ದನಗಳು ನೋಡ್ರಿ ಸಗಣಿ ಹಾಕ್ಯಾವು, ಮತ್ತು ಎಲ್ಲ ಮೇವೆಲ್ಲ ಇಲ್ಲಿ ಗಂಟ ಬಂದತಿ. ನನಗಂತೂ ಇದನ್ನೆಲ್ಲ ಹಸು ಮಾಡಕ್ಕೆ ಆಗಂಗಿಲ್ಲ. ಆಕಿನ ಕರೆದು ಹಚ್ಚತಾನ ಮಂಜವನ್ನ, ಮಾಡ್ತಾ ಏನು ಮಾಡ್ತಾ ಗನಂದರ ಕೆಲಸ. ಹ್ಞೂ ಮಾಡೋದಿಲ್ಲ ಅಂದ್ರೆ ಹೇಳ್ತಾನ ಆಕಿ ಚಂದಾಗ. ಮಂಜವ್ವ ಮಂಜವ್ವ ಒಂದಿಟ ಈ ಕಡೆ ಬಾ ಇಲ್ಲೇ ಹಿತ್ಲಾಗ. ಈಗ ಮತ್ತೆ ಯಾಕೆ ಕರಿಯಾಕತ್ಲೋ ಏನು, ಮತ್ತೇನು ಕೆಲಸ ಹಚ್ತಾಳೋ ಏನು. ಆಕೆ ಏನಾರ ಕರ್ದ್ಲಂದ್ರೆ ಕೆಲಸ ಹಚ್ಚಾಕ ಅನ್ನೋದು ನಂಗೆ ಗೊತ್ತಾಗ್ಬಿಟ್ಟತಿ. ಈಗ ಇನ್ನು ಬ ಬಟ್ಟೆ ಒಗಿಬೇಕು, ಇವೆಲ್ಲ ಒಗ್ಯಾನ ಒಗದ ಒಣಗಿ ಹಾಕ್ಬೇಕು, ಇನ್ನು ಬಾಂಡೆ ತಿಕ್ಕಬೇಕು. ಈಕೆ ಎದಕ್ಕೆ ಕರಿಯತ್ತಾಳೋ ಏನೋ. ಯವ್ವಾ ಬ್ಯಾಸರ ಬಂದತ್ತು ನನಗೆ. ಈಗಾರ ಅಡುಗೆ ಮಾಡಿ ಬಂದನು, ಮತ್ತೆ ಕರಿಯಾಕತ್ಲಿಕ್ಕೆ. ಕೆಲಸ ಮಾಡಿ ಮಾಡಿ ಸಾಕಾಗಿದ್ವು. ನನ್ನ ಗಂಡು ಮನ್ಯಾಗ ನಾ ಇಟ್ಟು ಕೆಲಸ ಮಾಡಿಲ್ಲ, ತವ್ರ ಮನೆಗೆ ಬಂದ ಇಷ್ಟು ಕೆಲಸ ಮಾಡೋದಾಗತ್ತೆ. ಎಲ್ಲರೂ ತವ್ರ ಮನೆಗೆ ಬಂದ ಆರಾಮ್ ಕುಂತು ಮಕ್ಕೊಂದು ಹೊಕ್ಕಾರ, ಆದ್ರೆ ನಾನು ಇಲ್ಲಿ ಕೆಲಸ ಮಾಡಕ್ಕೆ ಬಂದನು. ಛೇ, ಕೆಲಸದ ಆಳ ಹಂಗೆ ಮಾಡಿಬಿಟ್ಟಾಳಿಗೆ ನನ್ನ. ಹಾಂ ರೀ ವೇಣಿ, ಬನ್ರಿ. ಹೇಳ್ರಿ ವೇಣಿ, ಕರೆದ್ರಲ್ಲ, ಎದಕ್ಕೆ ಕರೆದ್ರಿ? ಇಲ್ಲಿ ಮಾಡತ್ತೀರಿ ಹಿತ್ತಲಾಗ? ಒಳಗೆ ಬರೋದು ಬಿಟ್ಟ ಅಡಿಗೆಲ್ಲ ಆಗೈತೆ, ಊಟ ಮಾಡ್ಬೇಕಿಲ್ರಿ? ಮತ್ತು ಅವರು ಕೊಟ್ಟಾರು ಉಂಡಿದ್ರಾಕಿತ್ತು. ನಾನು ಉಣ್ಬೇಕನ್ನಿ, ನಿಮ್ಮನ್ನ ಕರೆದು ಹೋದ್ರಾತಂತ ಬನ್ನಿ. ಅವೆಲ್ಲ ಊಟ ಮಾಡಿ ಒಂದು ಸ್ವಲ್ಪ ಬಾಂಡೆ ಎಲ್ಲ ತಿಕ್ಕಿ ಒಗ್ಯಾನಟ್ ಅದಾವಲ್ರಿ, ಅವನಟ್ ಹೋಗಿ ಕೆರೆಗೆ ಹೋಗಿ ಒಕ್ಕೊಂಬರ್ಬೇಕೇನೋ. ಅದಕ್ಕೆ ಇಲ್ಲ ಅಂದ್ರೆ ಇಲ್ಲಿ ಹಿತ್ತೆಲ್ಲ ಒಗದಾಗ್ಬಿಡ್ತಾನೆ ರೀ. ನೀರು ಬಂದಿಲ್ಲ ಅಂದ್ರಲ್ಲ, ಅದಕ್ಕೆ ಕೆರೆಗೆ ಹೋಗ್ಬೇಕು ಅನ್ಕೊನಿ. ನೀರು ಬಂದಾವಂತ ಆ ಕಡೆ ಯಾರೋ ಯಾರಾಕಿ ಶಾಂತವಕ್ಕ ಯಾರೋ ಈಕಿ ಸಾವಿತ್ರಕ್ಕನೋ ಹೊಂಟಿದ್ಲು. ಅದಕ್ಕೆ ನಾನು ಬರ್ತಾನೋ ಕರೀರಿ ಅಂತ ಹೇಳೇನು. ಹ್ಞೂ ಅಂತಂದಾರ. ಅದಕ್ಕೆ ನೀರು ಬರೋಣ ಇಲ್ಲೇ ತಂದು ಒಗದು ಹಾಕ್ಬಿಡ್ತಾನೆ ರೀ, ಇನ್ನೇನು ಅಲ್ಲಿ ಮಟ್ಟ ಹೋಗ್ಲಿ. ಹೌದನ? ನೋಡುವ, ಆಗಲೇ ನಿಮ್ಮ ಅಣ್ಣನ ಮುಂದೆ ಹಾಗೆಲ್ಲ ಅಂದಿದ್ದಕ್ಕೆ ಏನೋ ಬೇಜಾರು ಮಾಡ್ಕೋಬೇಡ, ಸಿಟ್ನ್ಯಾಗ ಹಂಗೆ ಅಂದ್ಬಿಟ್ನಿ. ಈಗ ಅನ್ಸಾತ್ ಪಾಪ, ನಾನು ಹಂಗೆ ಅನ್ನಬಾರ್ದಾಗಿತ್ತಂತೇಳಿ ಈಗ ಅನ್ಸಾತಿ. ಮತ್ತೆ ಏನು ಮಾಡೋಕ್ಕಾಕತಿ ಅಂದ ಮೇಲೆ ತಪ್ಪಾತಂತ ಕೇಳ್ಬೇಕಲ್ಲ, ಅದಕ್ಕೆ ಸಾರಿ ಬಾ. ಅದು ಯಾಕೋ ನನಗೆ ಭಾಳ ತಲೆ ನೋವು ಸಾಕಾದ್ಬಿಟ್ಟತವ. ಯಾಕೆ ಏನು ಹಿಂಗೆ ಯಾಕಾಗತ್ತೋ ನನಗೆ, ಬರೀ ಹಿಂಗೆ ಆಗ್ತತೋ, ಆರಾಮಿಲ್ದಂಗೆ ಆಗ್ಬಿಡ್ತತೆ. ಏನು ಕೆಲಸ ಮಾಡೋಕ್ಕಾಗಿಲ್ಲ, ಏನು ಮಾಡೋಕ್ಕಾಗಿಲ್ಲ. ಅದಕ್ಕೆ ಏನು ಮಾಡ್ಬೇಕಂತ ಗೊತ್ತಿಲ್ದ ನಿನ್ನನ್ನು ಕರೆದ್ನಿ. ಅದು ಸ್ವಲ್ಪ ಇದು ಇದು ಶಗನ ಅದು ಬಳದ ಈ ಕಸ ಎಲ್ಲ ಹೊಡೆದು ಬಿಡ್ತೇನವ ಒಂದಿಟ. ನಾನು ಮಾಡ್ತಿದ್ನಿವ, ಇಲ್ಲ ಅಂತಿರ್ಕಿಲ್ಲ. ಬಗ್ಗಿರ್ತಾಕ ಬಗ್ ಹಿಂಗೆ ಕೆಳಗೆ ಬಗ್ಗಿರ್ಸಾಕ ತಿಳಿ ಗರ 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 ತಿರ್ಗಾಕತ್ತ ಬಿಟ್ಟತೆ. ಮತ್ತೀಗ ಎಲ್ಲಿ ಮತ್ತೆ ಎಲ್ಲಿ ತಿರುಗಿ ಬಿದ್ದೆ ಅದು, ಮತ್ತೆ ನಿಮ್ಮನ್ನ ಹೋಗ್ಕೋತಾನ. ಅದಕ್ಕಾಗಿ ಯಾಕೆ ಆರಾಮಿಲ್ಲ ರವೇನಿ? ಆರಾಮಿಲ್ಲ ಅಂದ್ರೆ ಹೋಗಿ ದವಾಖಾನಿಗೆ ತೋರಿಸ್ಕೊಂಬರ್ಬೇಕಿಲ್ರಿ. ಮೊನ್ನೆ ಬಂದಾಗಿಂದ ಬರೀ ಕಾಲು ನೋವು ಅಂತಾರೆ, ಹೊಟ್ಟೆ ನೋವು ಅಂತಾರೆ, ನಡ ನೋವು ಅಂತಾರೆ, ಈಗ ನೋಡಿ ತಲೆ ತಿರ್ಗಾತಂತಾರೆ. ಸುಮ್ಮನೆ ಮತ್ತೆ ಹೋಗಿ ದವಾಖಾನಿಗಾರ ತೋರಿಸ್ಕೊಂಬರ್ರಿ. ನಾ ಬಂದನ್ ಬಂದನು ನಿಮಗೆ ಆರಾಮ ಇಲ್ಲ ಪಾಪ. ಹಾಂ, ಅದಕ್ಕೆ ಮತ್ತೆ ಎಲ್ಲಿ ಜಾಸ್ತಿ ಆದ್ರೆ ಏನು ಮಾಡ್ತೀರಿ? ಅಲ್ಲ ಆಯ್ಕೆನ ನನಗ ಅಂತ ಅಲ್ಲಿಗೆ ಹ್ಞೂ ಭಾರಿ ಅದ ಬಿಡು. ಅಂದ್ರೆ ಈಗ ಬಂದಾಗಿಂದ ನಾನು ಖಾಲಿ ಕುಂದ್ರತಲ್ಲ, ಅದಕ್ಕೆ ಸಂಕಟ ಆಗತ್ತಿರ್ಬೇಕು. ಅದಕ್ಕೆ ಮುಖದ ಮೇಲೆ ಹೊಡೆದಂಗೆ ಹೇಳತ್ತ ಚದಿ ಚಂದಾಗ ಮುಖದ ಮೇಲೆ ಹೊಡೆದಂಗೆ ನಾನು ಹೇಳ್ತಾನೆ ಈಗ. ಹ್ಞೂ ಅಯ್ಯೋ ದವಾಖಾನಿಗೆ ಇವ ದವಾಖಾನಿಗೆ ನಾನು ತೋರ್ಸಂಗಿಲ್ಲಪ್ಪ. ಮನ್ಯಾಗ ಗುಳಿಗೆ ಹಾಕೊಂಬ ಮಕ್ಕೊಂಬಿಡ್ತಾನೆ ನಾನು. ಅದಕ್ಕೆ ಹೇಳಿ ನಿಮ್ಮ ಮನ್ಯಾಗ ತೆಲಿವಿನ ಗುಳಿಗೆ ತೊಗೊಂಬರಪ್ಪ ಅಂತೇಳಿ ಇನ್ನೂ ತಂದೆ ಇಲ್ಲ ನೋಡು. ಬಂದ ಬಂದ ಒದರಿದ ಹೋಗ್ಬಿಟ್ಟ, ಮುಗಿದು ಹೋತೀನಿ, ಯಾವಾಗ ಬರ್ತಾನೆ ಏನೋ. ನನಗರ ಸಾಕಾಗೈತಿ. ಒಂದು ಹೇರಿ ಒಂದು ಕೆಲಸ ನೆಟ್ಟಗೆ ಮಾಡ್ಯಾನ, ಅದಕ್ಕೆ ನಾನು ತೊಗೊಂಬರಕ ಹೊಂಟನ. ಅದಕ್ಕೆ ನೀ ಇದಟ್ಟು ಮಾಡಂತ ಹೇಳಕ್ ಬನ್ನಿ, ನಾನು ಮಾಡಿ ಹೋಗ್ತೀನಿ ಇವ. ಹ್ಞೂ ತೆಳಗ್ ಬಗ್ಗಿರ್ ಸಾಕ ತಲಿ ಹಂಗೆ ಚಕ್ರ ಚಕ್ರ ಬರದು, ಹಿಂಗೆ ಗಿರ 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 ಅನ್ನತತಿ. ಎಲ್ಲಿ ಮತ್ತೆ ಏನ್ರ ಆದ್ರೆ ಏನು ಮಾಡೋದು ಹೆಚ್ಚು ಕಡಿಮೆ ಇವ. ಮಾಡೋರು ಯಾರದಾರ? ನಮ್ಮ ಅವ್ವ ಒಬ್ಬಾಕಿ ಮೊದ್ಲು ದಪ್ಪ ಬೇರೆ ಅದಾಳ. ಹ್ಞೂ ಪಾಪ ಆಕಿಗೆಲ್ಲಾಗಿತ್ತು. ಅದಕ್ಕಾಗಿ ಈಗ ಹೆಂಗೋ ನೀ ಅದಿಯಲ್ಲ, ಅದಕ್ಕೆ ನಾನು ಪಟ್ ಅಂತ ಹೋಗಿ ತೊಗೊಂಬರ್ತೇನೆ. ನಿಮ್ಮ ಮನೆ ಕಡೆ ಒಂದಿಟ್ಟು ನೋಡ್ಕೊಂತ ಇದು ನಟ್ ಬಳದ ಇವ. ಹಾಂ ಆಯ್ತು ನೀ ಕಡ್ತನ್ ತಗೋರಿ. ಅಯ್ಯೋ ಸಿಟ್ಟದು ಮಾಡ್ಕೊಳಕ್ ಹೋಗ್ಬಿಡವ, ನಾನೇ ನಿನಗೇನು ಹತ್ತಿರಕಿಲ್ಲ, ನಾನು ಮಾಡಿ ಹೋಗಿದ್ನಿ. ಏನು ಮಾಡೋದು, ಹಳದ ಬಗ್ಗಕ್ಕಾಗತ್ತೆ, ಕುಂತ್ರ ಹಂಗಾಗತ್ತೆ, ಎದ್ ನಿಂದಿರ್ಕೊಡ್ದಂದ್ರೆ ತಿಳಿ ಗರ ಗರ ತಿರ್ಗಾಗತ್ತೆ. ಅದಕ್ಕೆ ಹೇಳ್ತಾನೆ ಮತ್ತೆ ಏನು ಅನ್ಕೋಕ್ ಹೋಗ್ಬೇಡವ ಮತ್ತೆ. ಅಯ್ಯೋ ಆಯ್ತು ಹೋಗಿ ಬರ್ರಿ. ಹ್ಞೂ ಹೋಗಿ ಗುಳಿಗೆ ತೊಗೊಂಬಂದು ಹಾಕೋರಿ. ದವಾಖಾನೆ ತೋರಿಸ್ಕೊಂಡು ಒಂದು ಇಂಜೆಕ್ಷನ್ ಮಾಡ್ಸ್ಕೊಂಬಿಟ್ರೆ ಆರಾಮಾಕತ್ರಿ. ನೀವು ತೋರಿಸ್ಲಿಲ್ಲ ಅಂದ್ರೆ ಮತ್ತೆ ಅದು ಹೆಂಗೆ ಆರಾಮಾಗಬೇಕು? ತೋರಿಸ್ಕೊಂಬಂದ್ಬಿಟ್ರೆ ಎರಡು ದಿನದಾಗ ಕಡಿಮೆ ಆಗ್ಬಿಡ್ತೈತಿ. ನಾ ಬಂದನ್ ಬಂದನು ನಿಮ್ಗೆ ನಾ ಬಂದಾಗಿಂದ ಆರಾಮ ಇಲ್ಲಲ್ಲ, ಅದಕ್ಕನ್ರಿ ನಾನೇನ ಕೆಲಸ ಮಾಡಕ್ಕೇನು ಹಿಂದೆ ಮುಂದೆ ಮಾಡಂಗಿಲ್ರಿ ನಾನು. ಹ್ಞೂ ಸರಿ ಸರಿ, ಹಂಗಾರ ನೀನು ನಟ್ ಮಾಡಿ ಇವು ದನಗಳ ಹೊರಕಟ್ಟ ಹೊರಕಟ್ಟ ಎಲ್ಲ ಸಗಣಿ ಎಲ್ಲ ಬಳದು ಗಾತ ಎಲ್ಲ ತುಂಬಿ ಆಮೇಲೆ ಎಲ್ಲ ನೀಟಾಗಿ ಕಸ ಹೊಡ್ಕೊಂಡು ಅವಕ್ಕೆ ಅಲ್ಲಿ ಮೇವು ತಂದಿಟ್ಟ ನಿಮ್ಮನ್ನ ಅದನ್ನ ಹಾಕ. ಹಾಂ ಹಾಕಿ ಒಂದಿಟ್ಟು ಅಕಸ್ಮಾತ್ ಬರೋದು ಲೇಟ್ ಆದ್ರೆ ಒಂದಿಟ್ಟು ಹಾಲು ಕಾದು ಬಿಡುವ. ಹಾಂ ಮತ್ತು ಹಾಲು ಕೊಡಕ್ಕೆ ಹೋಗ್ಬೇಕಾ ಮಂದಿಗೆಲ್ಲ. ಹಾಂ ಅದಕ್ಕಾಗಿ ಒಂದು ಸ್ವಲ್ಪ ಹಾಲು ಹಿಂಡಿ ಇಟ್ಬಿಡು. ಏನು ಅಲ್ಲ ನೀವು ಗುಳಿಗೆ ಅಂಗಡಿಗೆ ಹೋಗಿ ಬರೋದು ಎಷ್ಟೊತ್ತಾಕತ್ರಿ? ಏನು ಲೇಟ್ ಆಕತ್ತನ? ಅಲ್ಲ ದೂರ ಐತನ ಗುಳಿಗೆ ಅಂಗಡಿ? ಇಲ್ಲೇ ಅಲ್ರಿ ಇರುದ? ಯವ್ವ ನಾನು ಮೊದಲ ಇಲ್ಲಿ ಹೋಗಿದ್ದೀವ, ಅದೇನು ರೊಕ್ಕ ತಗೋದದ ಅಷ್ಟೇ ಹುಚ್ಚುಪಾಡೆ ಕಡಿಮೆ ಆಗಂಗಿಲ್ಲ ಯವ್ವ. ಅದಕ್ಕೆ ಅದಕ್ಕೆ ಅಲ್ಲಿ ಅಲ್ಲಿ ಕ್ರಾಸಿಗೆ ಐತ್ಲ, ಅಲ್ಲಿ ಹೋಗಿ ತೊಗೊಂಬರ್ತಾನ. ಪರಬಳ ಅಕ್ಕನ ಬರ್ತಾ ಅಂತ ಅವ್ರ ಅತ್ತಿಗೆ ಏನು ಆರಾಮಿಲ್ಲ ಅಂತ ಅದಕ್ಕೆ ಗುಳಿಗೆ ತೊಗೊಂಡ್ ಬರ್ತಾ ಅಂತ ಅಕ್ಕಿ ಅತ್ತ. ಅದಕ್ಕೆ ನಾನು ಅಕ್ಕಿ ಕೂಡಿ ಹೊಂಟವ. ಹ್ಞೂ ಹೋಗಿ ಅದಕ್ಕೆ ಅಲ್ಲಿ ಹೋಗ್ಕೋವ, ಇಲ್ಲಿ ಏನು ಕಡಿಮೆ ಆಗಂಗಿಲ್ಲ ಬಿಡಂಗಿಲ್ಲ, ರೊಕ್ಕ ಅಷ್ಟ ದಂಡ ಇಲ್ಲಿ ಅಂತಾನು ಬಾಡ್ಕೋ ಹತ್ತು ರೂಪಾಯಿ ತಗೋತಾನ ಒಂದು ಗುಳಿಗೆಗೆ. ಹಾಂ ಹತ್ತು ರೂಪಾಯಿ ಅಂದ್ರೆ ಏನು ತಾಡೆ ಆತೇನು? ಒಂದು ಗುಳಿಗೆಗೆ ಒಂದು ರೂಪಾಯಿ ಎರಡು ರೂಪಾಯಿ ಇರ್ತೈತಿ. ಅದನ್ನ ಬಿಟ್ಟು ಹತ್ತು ರೂಪಾಯಿ ತೊಗೊನಿ ಐದು ರೂಪಾಯಿ ತೊಗೊನಿ ಮಾಡ್ತಾನ. ಅದು ಮತ್ತೆ ಐದು ರೂಪಾಯಿ ತೊಗೊಂಡ್ರೆ ಐದು ರೂಪಾಯಿ ಚಾಕ್ಲೇಟ್ ಕೊಟ್ಟು ಕಳಿಸ್ತಾನ ಬಾಡ್ಕೋ. ನೀನು ಚಾಕ್ಲೇಟ್ ತಿನ್ನಕ್ಕೆ ನಾವು ಸಣ್ಣ ಹುಡುಗರ ಏನು ನಮ್ಮ ಮನ್ಯಾಗ ಹುಡುಗರ್ದಾವ ಹಿಂಗೆ ಮಾಡ್ತಾನ. ಚಿಲ್ಲರ್ ಇಲ್ರಿ ಚಿಲ್ಲರ್ ಇಲ್ರಿ ಅಕ್ಕಾರ ಅಂತೇಳಿ ಅದಕ್ಕೆ ಅಲ್ಲಿಗೆ ಹೋಗಿ ಬರ್ತಾನ. ಮತ್ತೆ ವಾಕಿಂಗು ಆದಂಗೆ ಆಕತೆ, ಹಾಂ ಬರುವಾಗ ತೊಗೊಂಡ್ ಬಂದಂಗೂ ಆಕತಿ. ಇಲ್ಲೇ ಎಮ್ಮೆ ಕಟ್ಟಬೇಡ, ಮತ್ತೆ ಒಂದು ದನಗಳ ಹೊರಕಟ್ಟ ಹೊರಗೆ ಕಟ್ಟಿ ಕ್ಯಾಸ ಆಮ್ಯಾಗ ಎಲ್ಲ ಹಸುರಾಗೆ ಮಾಡಿ ಇದನ್ನ ಮಾಡಿ ಅಂದಾಗ ತಿಂತಾಯೋ ಚಂದಾಗ ಹಾಲು ಹಿಂಡ್ತಾ ಇಲ್ಲ ಅಂದ್ರೆ ಜಾಡಿಸಿ ಒದ್ದೆ ಬಿಡ್ತಾವ ಮತ್ತೆ. ಆಯ್ತು ರೋಹಿಣಿ ಅಷ್ಟ ಮಾಡ್ರಿ, ಜಲ್ದಿ ಬರ್ರಿ ಹಂಗಾರ. ಅಯ್ಯವ್ವ ನಾನೇನು ಎಷ್ಟೊತ್ತು ಹೋಗ್ಲಿ ಅವ್ವ, ಹೋಗ್ತಾನು ಗುಳಿಗೆ ತಗೋತಾನು ಬರ್ತಾನು. ಏನ ಏನ ಅಡ್ಡಾಡ್ಕೊಂಡವ ಏನು ಮದ್ವೆಗೆ ಹೊಂಟವ, ಏನ ಏನಾರ ಫಂಕ್ಷನ್ಗೆ ಹೋಗುದಾರ ಲೇಟ್ ಮಾಡಿ ಬರಾಕ. ನಾವೇನೊಂದು ತಿಳಿ ಈ ಗುಳಿಗೆ ತೊಂಬ್ರಾಕ ಹೊಂಟನು, ಹಿಂಗೆ ಹೋಗ್ತಾನು ತಗೋತಾನು ಮತ್ತೆ ಹಿಂಗೆ ಬರ್ತಾನೆ ಮನೆಗೆ. ಅಲ್ಲೇ ಮಾಡೋದೈತೆ ನಾವು ಏನೆಲ್ಲರ ಏನು ಕುದುರದೈತೋ ಏನು ಮಾಡೋದೈತೋ ಏನಿಲ್ಲ, ಹೋಗೋದು ಬರೋದು ಅಷ್ಟೇ ನೋಡು. ನಿಮ್ಮ ಮನೆಗೆ ಹೇಳಿದ್ರೆ ಅವ್ನು ತರಂಗಿಲ್ಲ ಬಿಡಂಗಿಲ್ಲ, ಮತ್ತು ನಾವಾರ ಏನು ಮಾಡ್ಬೇಕು, ನಾವ ಹೋಗ್ಬೇಕು. ನೀನು ಕಳ್ಸ್ಯಾನಂದ್ರೆ ಮನ್ಯಾಗಿನ ಕೆಲಸ ನಾನು ಮಾಡಬೇಕು, ಅದಕ್ಕೆ ನಿಮ್ಮ ಮನ್ಯಾಗಿನ ಕೆಲಸ ಮಾಡ್ಕೊಂಡು ನಾನು ಹೋಗಿ ಬರ್ತಾನು. ಹ್ಞೂ ಹಾಲಿಟ್ಟು ಕರೆದು ಬಿಡು, ಚಾ ಕಟ್ಟಿಟ್ಟು ಬಿಡು, ಬಂದು ಚಾ ಕುಡ್ದ ಗುಳಿಗೆ ಹಾಕೊಂಡ ಒಂದು ತಾಸು ಮಕ್ಕೋತನ ಕಡೆ. ಏನ ಆಯ್ತು ಬನ್ನಿ, ಚಾನ ಮಾಡ್ಬೇಕು ನೀವು ಬಂದು ಮಾಡ್ತೀನಿ ತೋರ್ ಚಾ. ಈಗೇನು ಯಾರು ಕುಡಿತಾರ್ರಿ ಈಗ? ಅಯ್ಯೋ ಯಾರು ಕುಡಿಲಿ ಬಿಡ್ಲಿ ಮಾಡಿಟ್ಬಿಡು, ನಮಗೆ ಬರ್ಗುಡ್ದ ಬೇಕು ಅವ ನೀ ಮಾಡ್ಕೊಂತ ಕುಂತ್ರ ಒಂದು ತಾಸು ಆಕತಿ. ಇದೆಲ್ಲ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಎಲ್ಲ ಸಗಣಿದು ಎಲ್ಲ ಬಳದ ಮೇವು ಹಾಕಿ ದನಗಳಿಗೆ ಹಾಲು ಹಿಂಡಿ ಹಾಲ್ನಾಗ ದಟ್ಟ ಚಾ ಇಟ್ಬಿಡು. ಅದ್ರಾಗ ಒಂದಿಟ್ಟು ಅಲ್ಲ ಇದ್ರೆ ಅಲ್ಲ ಹಾಕು, ಒಂದಿಲ್ಲ ಅಂದ್ರೆ ಏಲಕ್ಕಿ ಹಾಕು, ಮಸ್ತ್ ಕೇಟಿ ಕೇಟಿ ಆದಂಗೆ ಹಾಕತ್ ಚಾ. ಏನ? ಹ್ಞೂ ಆಯ್ತು ರೀ. ಮತ್ತೆ ಎಲ್ಲ ನಿನಗೆ ಹೇಳತ್ತಂತ ಸಿಟ್ಟು ಮಾಡ್ಕೊಕ್ ಹೋಗ್ಬಿಡವ. ಸಿಟ್ಟು ಮಾಡ್ಕೊಂಡು ಮತ್ತೆ ನಿಮ್ಮ ಮನೆಗೆಲ್ಲ ಹೋಗಿ ಹೇಳಿದ್ರಿ ಎಲ್ಲ ವೈ ನನಗೆ ಹಚ್ತಾಳು, ಒಂದು ಕೆಲಸ ಬಿಡಂಗಿಲ್ಲ ಏನು ಬಿಡಂಗಿಲ್ಲ, ಬಾಂಡಿ ತಿಕ್ಕುದು ಒಗ್ಯಾನ್ ಒಗಿದು ಮತ್ತು ಎಮ್ಮೆ ಸಗಣ ಬಳಿದು ಇದನ್ನೆಲ್ಲ ಬಳಿದು ಎಲ್ಲ ಹಿಂಗೆಲ್ಲ ಮಾಡ್ತಾಳು. ಮತ್ತು ಅಡ್ಗಿನೂ ನನಗೆ ಮಾಡಕ್ಕೆ ಹಚ್ತಾಳು, ಒಗ್ಯಾನ ನನಗೆ ಒಗ್ಯಕ್ಕೆ ಹಚ್ತಾಳು, ಬಾಂಡೆ ನಂಗೆ ತಿಕ್ಕಕ್ಕೆ ಹಚ್ತಾಳು, ಎಲ್ಲ ನನಗೆ ಹಚ್ತಾಳು ಅಂತೇಳಿ ಮತ್ತು ನಿಮ್ಮ ನಮ್ಮ ಚಾಡ ಗಿಡ ಚುಂಚಿ ಏವ. ಮತ್ತು ನಿಮ್ಮ ಮನೆ ಬಂದು ನಾನು ಬೈತಾನ, ಏನು ನಮ್ಮ ನಮ್ಮ ತಂಗಿನ ಇಲ್ಲಿ ನಾವು ಮನೆ ಕೆಲಸ ಮಾಡಕ್ಕೆ ತಂದಿಟ್ಟ ಅಂದಿ ಅಂತ ಅಂತ. ಮತ್ತೆ ನಾನೇ ನಂಗೆ ಆರಾಮಿಲ್ಲ ಅಂತ ಹೇಳತ್ತಾನ ಅಷ್ಟ. ಮತ್ತೆ ಅಯ್ಯೋ ಶಿವನ, ನಾನೇ ಕೇಳಿರಿ, ನಾನೇನು ಯಾವಾಗ ಹೇಳೇನೇನು? ಇಷ್ಟು ದಿನ ಅದು ಬಂದು ಒಂದಿನ ಹೇಳೇನು? ಇವತ್ತೇ ಪರಿ ಹೇಳಿ ಹೋಗತ್ತರಿ ಅಂದ್ರೆ ಇವತ್ತಿನ ಕೆಲಸ ಭಾಳ ಆಗೈತ್ಲಾ, ಅದಕ್ಕೆಲ್ಲಿ ಬ್ಯಾಸತ್ತ ಹೇಳಿ ಏನಂತ ಅನ್ಕೊಂಡ್ರನ ಅಂತ ಬುದ್ಧಿ ನನಗೆ ನಿಲ್ ತಗೋರಿ ವೈನಿ. ಹಾಂ, ಹೇಳುವಂಗಾಗಿದ್ರೆ ಇಷ್ಟು ದಿನ ಬಂದಾಗಿಂದ ಹೇಳ್ಬಿಡ್ತಿದ್ನಿ, ಹಿಂಗನ್ನ ಹಿಂಗೆಲ್ಲ ಹೇಳ್ತಾರ ವೈನಿ ಅಂತೇಳಿ. ಹಾಂ, ನಾನು ಹೇಳೋದಕ್ಕನ ಇನ್ನು ಸುಮ್ಮ ಅದಾನು ನಾನೇ ಅಂತದೆಲ್ಲ ಹೊಸಾಬ್ರನ್ನ ತೆಗಿಯಂಗಿಲ್ಲ. ಹೇಳೋದು ನಿಮಗೆ ಗಂಡ ಹೆಂಡತಿ ಜಗಳ ಹಚ್ಚೋದು ಅಂತ ಬುದ್ಧಿ ನನಗಿಲ್ರಿ ವೈನಿ. ಹಾಂ, ಹೋಗಿ ಬರ್ರಿ, ನಾನು ಮಾಡ್ಕೋತಾನೆ. ದೇವರು ಕೈಯಾಗ ಶಕ್ತಿ ಕೊಟ್ಟಾನು, ಗಟ್ಟಿ ಮುಟ್ಟದನ್ನ ಮಾಡಾಕ ಮಾಡ್ತಾನೆ. ನನಗೇನು ಸಿಟ್ಟು ಇಲ್ಲ, ಏನು ಬೇಜಾರು ಇಲ್ಲ. ನೀವು ಹೋಗಿ ಬರ್ರಿ, ಆರಾಮ್ ನಾ ಮಾಡ್ಕೋತಾನೆ. ಯವ್ವ ಆತು ಬಿಡುವ, ಚಲೋ ಆತು. ಪುಣ್ಯಕ್ಕೆ ನೀವು ಒಬ್ಬಾಕಿ ಮನ್ಯಾಗ ಅದಿ, ನನಗೆ ಅದ ಕೆಲಸ ಇದಾದಂಗೆ ಆಗಿಬಿಟ್ಟತ್ ನೋಡು. ನೀ ಇಲ್ದಿರೋದು ಹೆಂಗೇನು ನನ್ನ ಬಾಳೆ. ಹಾಂ, ಅದಂತ ನಾನು ನೀನು ಹೋದ್ಮ್ಯಾಲ ಹೆಂಗೆ ಮಾಡ್ಕೋಬೇಕು ಏನು? ಈಗ ಇದ್ದಷ್ಟು ದಿನ ನೀನು ಮಾಡಿರ್ತೀಯ, ಆಮೇಲೆ ನಾನು ಒಬ್ಬಾಕಿ ಮಾಡ್ಕೊಂಡ್ರಾಗ ಸಾಕು ಸಾಕಾಗ್ಬಿಡ್ತೈತಿ. ಆತು, ನಾನು ಹೋಗಿ ಬರ್ತೇನೆ ಹಂಗಾರ. ಆಯ್ತು ರೀ, ನೀವು ಹೋಗಿ ಬರ್ರಿ. ಹಾಳಾದಕ್ಕೆಲ್ಲ ನನಗೆ ಹೇಳಿ ಮತ್ತೆ ನಿಮ್ಮ ಮನೆಗೆ ಹೇಳ್ಬೇಡ ಅಂತ ಕೆಲಸ ನನಗೆ ನೈಸ್ ಮಾಡಕ್ಕೆ ಹೋಗ್ಕಾಳ. ಅಲ್ಲ, ಎಷ್ಟರ ಇದ್ದಿದ್ದಾಕಿ ಎಲ್ಲ ನನಗೆ ಹೇಳ್ತಾಳ, ಎಲ್ಲ ನಾನು ಮಾಡ್ಬೇಕೇನ? ಮನೆ ನಾಳೆ ಅನ್ಕೊಂಬಿಟ್ಟ ಅದಕ್ಕೆ ಮನೆಯಾಗಿನ ಅಡಿಗೆ ಬಂತು, ಕಸ ಬಂತು, ಬಾಂಡೆ ಬಂತು, ಬಾಲ ಕಸ ಹೊಡಿದ್ರಿಂದ ಎದ್ದಾಗಿಂದ ಎಲ್ಲ ನಾನು ಮಾಡ್ತಾನೆ. ಏನೇ ಕೇಳಿದ್ರು ತೆಲ್ಲು ಬಂತು, ಕಾಲು ಬಂತು, ಹೊಟ್ಟೆ ನೋವು, ನಡ ನೋವು, ಸಂಡಾಸ್ ಕೈತೀವು, ಬರೀ ಇಂಥವೇ ಹೇಳ್ತಾಳ. ಅಲ್ಲ, ಈಕಿ ಇಲ್ಲೇ ಗುಳಿಗೆ ತೊಗೊಂಡ್ಬರ್ದು ಬಿಟ್ಟು ಅಲ್ಲಿ ಹೋಗಿ ಗುಳಿಗೆ ತರುವಂಥದ್ದು ಏನೈತಿ ಈಕಿದ? ಹಾಂ, ಎರಡು ಕಿಲೋಮೀಟರ್ ನಡ್ಕೊಂತ ಹೋಗೋದ ಹೋಗೋ ದಾರಿ ಅದ, ಅಲ್ಲಿ ಮಠ ಹೋಗಿ ಗುಳಿಗೆ ತತ್ತ ಅಂತಕಿ. ಈಕಿ ಪರಿಮೇಳ ಅದ ಅಲ್ಲಕ್ಕೆ ಪರ್ರಿ ಆಕಿ ಜೋಡಾಗಿಬಿಟ್ಟಾಳ ಈಕಿಗೆ. ಅದಕ್ಕೆ ಈ ಕುಣಕಾಲಗಿತ್ತಿ ಹಂಗ ಮಾಡಕತ್ತಾಳ. ಈಕಿಗೆ ಚಂದಾಗ ಪಾಠ ಕಲಿಸ್ಬೇಕಪ್ಪ, ಹಿಂಗ ಬಿಟ್ರೆ ಸುಮ್ಮನೆ ಇರಂಗಿಲ್ಲ ಈಕಿ. ಹ್ಞೂ, ನಮ್ಮ ಅಣ್ಣಗೆ ಬುದ್ಧಿ ಇಲ್ಲ, ನಮ್ಮ ಅಣ್ಣ ಬಾ ಸಲಿಗೆ ಕೊಟ್ಟು ಬಿಟ್ಟಾನಿಕೆಗೆ, ಅದಕ್ಕೆ ಹಿಂಗೆ ಕುಣಿತಾಳಿಕೆ ನೋಡು ಒಂದು ಈಟ. ಅಯ್ಯೋ, ನಮ್ಮ ನಾದಿನಿ ಬಂದಾಳು, ಒಂದು ಈಟ ಏನಾರ ಕೆಲಸ ಮಾಡ್ರಾತು, ತಿನ್ನಾಕ ಏನಾರ ಮಾಡ್ಕೊಟ್ರಾತು ಅಂದಾನ. ಅಯ್ಯೋ ಅಯ್ಯೋ ಶಿವನ, ನನಗೆ ಯಾಕೆ ಮಾಡ್ಕೊಡ್ತಾಳ ಆಕೆ? ಅದ ಅವ್ರವ್ವ ಅವ್ರ ತಂಗ್ಯಾರ ಹಿಂಗೆ ಅವ್ರ ತಂಗ್ಯಾರ ಬಂದ್ರ ಮಾಡ್ಕೊಡ್ತಾಳು, ನಮಗೆ ಮಾಡ್ಕೊಟ್ಟಾಳಿನಕಿ. ಹ್ಞೂ, ಅದು ತಂದು ಈ ಟೇಬಲ್ ಮ್ಯಾಗ ಇಟ್ಟು ಹೋಗಿ ಆರಾಮ್ ಕುಂದಿರ್ತಾಳ. ಒಂದಿನ ಮಾಡ್ಕೊಟ್ಟಾಳು ಬಂದಾಗಿಂದ ಚಾ. ಇದುವರೆಗೂ ನಾನು ಮಾಡಕತ್ತ ಮನೆ ಎಲ್ಲ ಕೆಲಸ. ಯವ್ವ, ಮೊದಲು ನನ್ನ ಗಂಡ ಮನೆಗೆ ಹೋಗ್ಬೇಕಂತ ಅನ್ಸಾತಿ ಯಾರ ನನ್ನ ಗಂಡಿ ನೀವು ಒಳಗ ಸೇರಿಸೋಲ್ಲ, ನನಗರ ಸಾಕಾಗಿ ಬಿಟ್ಟತೆ ಆ ಕಡೆ. ಏನು ಮಾಡೋದು ಜೀವನನ ಬ್ಯಾಸರ ಆಗ್ಬಿಟ್ಟತ ಕಡೆ. ಈಗ ನೋಡ್ರ ನನ್ನ ಮನೆ ಆಳ ಆಳ ಮಾಡ್ಕೊಂಡ್ಬಿಟ್ಟಾಳ. ಈ ಕಡೆ ಒಗ್ಯಾನಿಗೆ ಬೇಕು, ಈ ಕಡೆ ಬಾಂಡೆ ತಿಕ್ಕಬೇಕು, ಈ ಕಡೆ ಅಡಿಗೆ ಮಾಡ್ಬೇಕು, ಈ ಕಡೆ ಬಾಲ ಕಸ ಹೊಡಿಬೇಕು, ಈ ಕಡೆ ಮನೆ ಕಸ ಹೊಡಿಬೇಕು, ಮನೆ ಎಲ್ಲ ಒರೆಸ್ಬೇಕು, ಮತ್ತೆ ಹೊಳ್ಳಿ ಈ ದನಗಳದ ಎಲ್ಲ ಸಗಣಿ ಬಳಿಬೇಕು, ಈ ದನಗಳ ಮೈ ತೊಳಿಬೇಕು, ಇದನ್ನೆಲ್ಲ ತ- ಕಸ ಹೊಡಿಬೇಕು, ಇದನ್ನು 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 ಮಾಡ್ಬೇಕು, ಮತ್ತೆ ಉಪ್ಪು ಮೇವು ಹಾಕಬೇಕು, ಮತ್ತೆ ಹಾಲು ಕರಿಬೇಕು, ಮತ್ತೆ ಚಾ ಮಾಡಿ ಮತ್ತೆ ರಾತ್ರಿ ಅಡಿಗೆ ಮಾಡ್ಬೇಕು, ಎಲ್ಲ ನಾನು ಮಾಡ್ಬೇಕು. ಹಾಂ, ಇಷ್ಟೆಲ್ಲ ಮಾಡೋರಾಗ ನನ್ನ ಮ್, ಅಲ್ಲಿ ಏನು ಆಗಬೇಡ ನನ್ನ ಪರಿಸ್ಥಿತಿ. ಒಂದು ಈಟ್ರ ಏನಾರ ಕೈ ಜೋಡಿಸಾಳೇನ ಈಕಿ? ಹಾಂ, ಹಡಿಬಿಟ್ಟಿ ತಂದ ಕಸ ಹಂಗ ಹೊಕ್ಕಾಳ. ಹಿಂದಿಂದ ನಾನು ಹಿಂಗೆಲ್ಲ ಬೈತೀಯ ನೀನು? ನನಗೆ ಗೊತ್ತಿರಾಕಿಲ್ಲ ಅಂತ ಅನ್ಕೊಂಡಿದ್ಯಾನ? ನನಗೆ ಗೊತ್ತೈತಿ. ನಾನು ಅದಕ್ಕೆ ಕದ್ದಿಲೆ ಇಲ್ಲೇ ನಿಂತ ಕೇಳಾಕತ್ತೀನಿ. ನೀನು ಹಿಂಗೆಲ್ಲ ಬೈತಿ ಅಂತ ನಾನು ಅನ್ಕೊಂಡಿರ್ಕಿಲ್ಲ. ನನಗೆ ಹಡಿಬಿಟ್ಟು ಕಿಟ್ಬಿಟ್ಟೆ ಅಂತಿ. ಮಾಡಲಿ, ಇನ್ನು ಮುಂದಿನ ಚಂದಾಗ ಆಟ ಆಡಿಸ್ತಾನೆ ನೀನು. ಹೆಂಗೆ ಆಟ ಆಡಿಸ್ತಾನಂದ್ರೆ ಕುಂತಿರಬಾರ್ದು ನಿಂತಿರಬಾರ್ದು, ಹಂಗೆ ಬರೀ ಕೆಲಸ ಮಾಡಕ್ಕೆ ಹಸ್ತಾನೆ ನೀನು ನೋಡು ಅಂತ್ಯ. ನನಗೆ ಹಿಂದಿಂದ ಬೈತಿದಿ ನೀನು? ಹಾಂ, ನೀನು ಬಂದು ತವ್ರ ಮನೆಗೆ ಕುಡಿಬೇಕು, ಗಂಡ ಮನೆ ಚೆನ್ನಾಗಿ ಇದ್ದು ಬಾಳೆ ಮಾಡಿದ್ರೆ ನಾನು ಯಾಕೆ ಏನು ಹಿಂಗೆ ಹತ್ತೀನಿ? ನೀನು ಕೊಲೆ ಮಾಡಕ್ಕೆ ಹೋದಾಕ ನೀನು ಕೊಲೆಗಾಯ್ತು ನೀನು. ಅದಕ್ಕೆ ನಿನಗೆ ಚಂದಾಗ ಪಾಠ ಕಲಿಸ್ಬೇಕಂದ್ರೆ ನಾನ ಸರಿ ನಿನಗೆ. ಹಾಂ.